ಕೇವಲ 2 ದಿನ ಬಾಕಿ ಇದೆ. ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಈಗಾಗಲೇ ಮೊದಲ ಹಂತದಲ್ಲಿ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ಆ ಬಗ್ಗೆ ಮತಗಟ್ಟೆಯ ಲೆಕ್ಕಾಚಾರದ ಮೇಲೆ ಯಾರು ಎಷ್ಟು ಸ್ಥಾನಗಳನ್ನ ಗೆಲ್ಲಬಹುದು ಅನ್ನೋದನ್ನ NDA ಮೈತ್ರಿಕೂಟ ಮತ್ತು ಇಂಡಿಯಾ ಮೈತ್ರಿಕೂಟ ಲೆಕ್ಕಾಚಾರ ಹಾಕಿಕೊಂಡಿದೆ. ಆದ್ರೆ ಮೇ 7ನೇ ತಾರೀಕು ರಾಜ್ಯದ ಇನ್ನುಳಿದ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯೋದಿದೆ. ಇದೇ ಸಂದರ್ಭ NDA ಮತ್ತು ಇಂಡಿಯಾದ ಲೆಕ್ಕಾಚಾರಗಳೇಗಿದೆ, ಅದರ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳು ಎಲ್ಲಿಗೆ ಬಂದು ನಿಂತಿವೆ ಅನ್ನುವಂತಹ ಒಂದು ಸೂಕ್ಷ್ಮ ವಿಶ್ಲೇಷಣೆಯನ್ನ ನೋಡಿದ್ರೆ ಕಾಂಗ್ರೆಸ್ ಮತ್ತು BJP JDS ಎರಡರಲ್ಲಿ ತುಸು ಮುಂದೆ ಇರುವಂತದ್ದು ಕಾಂಗ್ರೆಸ್ ಪಕ್ಷ. ಕಾರಣ ಏನು? ಕಾಂಗ್ರೆಸ್ನ ಲೆಕ್ಕಾಚಾರಗಳನ್ನ ನೋಡಿದಾಗ ಈ ಹಿಂದಿನ ಚುನಾವಣೆಗಳನ್ನ ನೋಡಿದ್ರೆ ಅದು 2019 ಇರಬಹುದು, 2014 ಇರಬಹುದು. ಆ ಹಿಂದಿನ ಲೋಕಸಭಾ ಚುನಾವಣೆಗಳ ಒಂದು ಅಂಶಗಳನ್ನ ನೋಡಿದಾಗ ಕಾಂಗ್ರೆಸ್ ಕಾರ್ಯಕರ್ತನ ಆತ್ಮವಿಶ್ವಾಸ ಕುಗ್ಗಿತ್ತು. ಅಷ್ಟೇ ಅಲ್ಲ, ಕಾಂಗ್ರೆಸ್ನೊಳಗೇನೆ ಕಾಂಗ್ರೆಸ್ನ ಶತ್ರುಗಳ ಸಂಖ್ಯೆ ಜಾಸ್ತಿ ಇತ್ತು ಒಳ ಬಂಡಾಯಗಳ ಕಾರಣಕ್ಕೆ. ಆದ್ರೆ ಈಗ ಕಾಂಗ್ರೆಸ್ನ ಶತ್ರು ಕಾಂಗ್ರೆಸ್ ಆಗಿರದೆ BJP ಆಗಿದೆ. ಬಹುಮುಖ್ಯ ಅಂಶಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಆತ್ಮವಿಶ್ವಾಸದೊಂದಿಗೆ ಕಾಂಗ್ರೆಸ್ ಕಾರ್ಯಕರ್ತ ಹೇಗೆ ನಡೀತಿದಾನೋ ಅದೇ ರೀತಿ ಗೆದ್ದಂತಹ ಶಾಸಕರ 136 ಶಾಸಕರ ಲೆಕ್ಕವನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಉತ್ತರ karnataka ದ ಶಾಸಕರನ್ನ ದಕ್ಷಿಣ karnataka ದ ಲೋಕಸಭಾ ಕ್ಷೇತ್ರಗಳಿಗೆ ಉಸ್ತುವಾರಿಯನ್ನಾಗಿ ನೇಮಿಸಿತ್ತು. ಇದೀಗ ಉತ್ತರ karnataka ದಲ್ಲಿ ಏನ್ ಮತದಾನ ನಡೀತಿದೆ, ಈ ಚುನಾವಣೆಯ ಸಂದರ್ಭದಲ್ಲಿ, ಎರಡನೇ ಫೇಸ್ನ ಚುನಾವಣೆಯ ಸಂದರ್ಭದಲ್ಲಿ ದಕ್ಷಿಣ karnataka ದ ಶಾಸಕರು ಕೂಡ ತಮಗೆ ನೀಡಿರುವಂತಹ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ಮಾಡುತ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಈ ಎರಡೆರಡು ಜೋಡೆತ್ತುಗಳು ಕಾಂಗ್ರೆಸ್ನ ಪರವಾಗಿ ಬಹುದೊಡ್ಡ ರಣತಂತ್ರವನ್ನು ರೂಪಿಸ್ತಿವೆ. ಪ್ರಚಾರ ವಿಚಾರದಲ್ಲಿ ತಮ್ಮ ತಾಕತ್ತನ್ನ ಪ್ರದರ್ಶಿಸ್ತಿವೆ. ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ Dk shivakumar ಅವರು, ಜೊತೆಯಲ್ಲಿ AICCಯ ಸಾರಥಿ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಕಾಂಗ್ರೆಸ್ನ ನಾಯಕ rahul gandhi ಅವರು ರಾಜ್ಯದ ಮೂಲೆ ಮೂಲೆಗೂ ಕೂಡ ತಲುಪುವ ಮೂಲಕ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳೋದಕ್ಕೆ ಬಹುದೊಡ್ಡ ರಣತಂತ್ರವನ್ನ ರೂಪಿಸ್ತಿದ್ದಾರೆ. ಇನ್ನು ರಾಜ್ಯದ 5 ಗ್ಯಾರಂಟಿಗಳ ಜೊತೆಯಲ್ಲಿ ಕಾಂಗ್ರೆಸ್ನ ರಾಷ್ಟ್ರೀಯ ಗ್ಯಾರಂಟಿಗಳು, ಪಂಚ ನ್ಯಾಯಗಳು ಪ್ರಚಾರದ ಸರಕಾಗಿವೆ. ಕಾಂಗ್ರೆಸ್ ಪ್ರತಿ ಮತದಾರನ ಬಳಿಗೆ, ಪ್ರತಿ ಮತದಾರನ ಮನೆಯ ಬಳಿಗೆ ಹೋದಾಗ 5 ಗ್ಯಾರಂಟಿಗಳನ್ನ, 5 ನ್ಯಾಯಗಳನ್ನ ಅವರಿಗೆ ಮನದಟ್ಟು ಮಾಡುವಂತಹ ಕೆಲಸವನ್ನು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು, ಮುಖಂಡರು, ಅಧಿನಾಯಕರು ಮತ್ತು ಸೆಲೆಬ್ರಿಟಿಗಳೇನಿದ್ದಾರೆ ಅವರು ಮಾಡ್ತಿದ್ದಾರೆ. ಇದಕ್ಕಿಂತ ಬಹುಮುಖ್ಯ ಸಂಗತಿ ಅಂದ್ರೆ, ಆರಂಭದಲ್ಲೇ ಮೊಳಕೆಯಲ್ಲೇ ಆಯಾಯ ಕ್ಷೇತ್ರಗಳಲ್ಲಿ ಎದುರಾದಂತಹ ಬಂಡಾಯಗಳನ್ನ, ಕಿಚ್ಚನ್ನ ನಂದಿಸುವಂತಹ ಕೆಲಸವನ್ನ ಕಾಂಗ್ರೆಸ್ನ ಉಭಯ ನಾಯಕರು, ಅದು ರಾಷ್ಟ್ರೀಯ ನಾಯಕರಿರಬಹುದು, ರಾಜ್ಯದ ನಾಯಕರಿರಬಹುದು, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಗೆಲ್ಲಲೇಬೇಕಾದಂತಹ ಹಠ, ಛಲ, ಶ್ರದ್ಧೆ, ಕಾಳಜಿ, ಬದ್ಧತೆ ಇಷ್ಟೂ ಕೂಡ ಕಾಂಗ್ರೆಸ್ನ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಮುಖ್ಯಮಂತ್ರಿ siddaramaiah ಅವರವರೆಗೂ ಕೂಡ ಎದ್ದು ಕಾಣ್ತಾ ಇದೆ. ಇನ್ನು 136 ಶಾಸಕರು ಸೇರಿದಂತೆ siddaramaiah ಅವರ ಸಂಪುಟದ ಎಲ್ಲ ಸಚಿವರಿಗೆ ಗೆಲ್ಲಲೇಬೇಕಾದಂತಹ ಹೊಣೆಗಾರಿಕೆಯನ್ನ ನೀಡಿದೆ. ಅತಿ ಹೆಚ್ಚು ಮತಗಳ ಅಂತರವನ್ನ ಸೃಷ್ಟಿಸುವಂತಹ ಮತಗಳಿಕೆಯ ಅಚ್ಚುಕಟ್ಟಾದ ಗಣಿತವನ್ನು ಕೂಡ ಕಲಿಸಿಕೊಡಲಾಗಿದೆ. ಈ ಎಲ್ಲ ಅಂಶಗಳು ಕೂಡ ಅದು ಸಚಿವರಿಗೆ, ಶಾಸಕರಿಗೆ ಕೊಟ್ಟಿರುವಂತಹ ಗೆಲ್ಲುವ ಟಾರ್ಗೆಟ್ನ ಜೊತೆ ಜೊತೆಯಲ್ಲಿ ಕಾಂಗ್ರೆಸ್ ತುಸು ಮುಂದಿದೆ. ಇನ್ನು BJPಯ ಲೆಕ್ಕಾಚಾರಕ್ಕೆ ಬಂದ್ರೆ ಮೊಟ್ಟ ಮೊದಲಿಗೆ ಸ್ಥಳೀಯ ನಾಯಕರ ಬಹುದೊಡ್ಡ ಕೊರತೆ ಎದ್ದು ಕಾಣ್ತಾ ಇದೆ. ಆರ್ ಅಶೋಕ್ ಅವರು ಕೇವಲ ದಕ್ಷಿಣ karnataka ದ ಪ್ರಚಾರ ವೇದಿಕೆಗಳ ಮೇಲಷ್ಟೇ ಕಾಣಿಸ್ಕೊಂಡ್ರು ಒಬ್ಬ ವಿಪಕ್ಷ ನಾಯಕರಾಗಿ. ಶಾಡೋ ಸಿಎಂ, ಇಡೀ ರಾಜ್ಯದಲ್ಲಿ ಶಾಡೋ ಸಿಎಂ ಆಗಿರ್ಬೇಕಿತ್ತು. ಆದ್ರೆ ಉತ್ತರ karnataka ದಲ್ಲಿ ಏನು ಮೇ 7ನೇ ತಾರೀಕು ಮತದಾನ ನಡೆಯೋದಿದೆ, ಈ ಸಂದರ್ಭದ ವೇದಿಕೆಗಳಲ್ಲಿ, ಪ್ರಚಾರ ವೇದಿಕೆಗಳಲ್ಲಿ, ರ್ಯಾಲಿಗಳಲ್ಲಿ ಅಶೋಕ್ ಅವರು ಕಾಣಿಸ್ತಿಲ್ಲ. ಇನ್ನು ಈಗಷ್ಟೇ ಶಾಸಕರಾಗಿರುವಂತಹ BY Vijayendra ಅವರು ಎಲ್ಲ ಕಡೆ ಕಾಣಿಸ್ಕೊಳ್ತಿದ್ದಾರೆ. ಇಬ್ಬರೂ ನಾಯಕರ ಮಧ್ಯೆ ಎಲ್ಲವೂ ಸರಿಯಾಗಿಲ್ಲ ಅನ್ನುವಂತಹ ಸಂದೇಶಗಳು ಕೂಡ ಸ್ಪಷ್ಟವಾಗಿ ರವಾನೆ ಆಗ್ತಿದೆ. ಕಾಂಗ್ರೆಸ್ siddaramaiah ಅವ್ರಿಗೋಸ್ಕರ ಮತ ಹಾಕಿ ಅನ್ನುತ್ತೆ, Dk shivakumar ಅವ್ರಿಗೋಸ್ಕರ ಮತ ಹಾಕಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೋಸ್ಕರ ಮತ ಹಾಕಿ, MB Patil, HK Patil, Satish Jarkiholi, Zameer Ahmed Khan, Rahul Gandhi, ಹೀಗೆ ಸಾಕಷ್ಟು ನಾಯಕರತ್ತ ಬೊಟ್ಟು ಮಾಡಿ ಇಂತಹ ನಾಯಕನಿಗೆ, ನಿಮ್ಮ ನಾಯಕನಿಗೆ ಮತ ಹಾಕಿ ಅಂತ ಕೇಳ್ತಿದ್ರೆ BJP ಕೇವಲ ಮೋದಿಯನ್ನ ತೋರಿಸಿ ಮತ ಕೇಳ್ತಿದೆ. ಸ್ಥಳೀಯ ನಾಯಕರು ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬಹುಪಾಲು ರಾಜ್ಯಗಳಲ್ಲಿ, ಇಡೀ ದೇಶದಲ್ಲಿ BJPಯ ಬೆನ್ನಿಗೆ ಇಲ್ಲ. ರಾಜಸ್ಥಾನದ ವಸುಂಧರಾ ರಾಜೆ ಇರಬಹುದು, ಮಧ್ಯಪ್ರದೇಶದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇರಬಹುದು, ಎಲ್ಲ ಕಡೆ ರಾಜ್ಯದ ಯಡಿಯೂರಪ್ಪ ಅವರು ಇರಬಹುದು, ಎಲ್ಲ ಕಡೆ BJPಗೆ ನಾಯಕ ಅಂತ ಇರುವಂತದ್ದು ಮತ್ತು ಒಂದು ಹಂತಕ್ಕೆ ಡಿಕ್ಟೇಟರ್ ಮಾದರಿಯಲ್ಲಿ ನಾಯಕನನ್ನ ಪ್ರೊಜೆಕ್ಟ್ ಮಾಡ್ತಿರುವಂತದ್ದು BJP.
ಬಹು ಬಂಡಾಯಗಳ ಒಳೆಟ್ಟು ಮತ್ತು ಕ್ಷೇತ್ರವಾರು ಬಂಡಾಯಗಳ ಸಂಕಷ್ಟ BJPಗೆ ಬಹುದೊಡ್ಡ ಸಂಕಷ್ಟವನ್ನ ತಂದೊಡ್ಡಬಹುದು. ರಾಜ್ಯದಲ್ಲಿ BJP ಗೆಲ್ಲಲೇಬೇಕಾದಂತಹ ಬಹುಮುಖ್ಯ ಕ್ಷೇತ್ರಗಳನ್ನ ಹೆಸರಿಸಿದ್ರೆ ಮೊದಲ ಸ್ಥಾನದಲ್ಲಿ ಶಿವಮೊಗ್ಗ ಬರುತ್ತೆ. ರಾಜ್ಯ BJP ಘಟಕದ ಅಧ್ಯಕ್ಷರ ಸಹೋದರ NDA ಅಭ್ಯರ್ಥಿಯಾಗಿದ್ದಾರೆ ಯಡಿಯೂರಪ್ಪ ಅವರ ಪವರ್ ಸೆಂಟರ್ ಶಿವಮೊಗ್ಗವನ್ನ BJP ಸೋತ್ರೆ, NDA ಸೋತ್ರೆ ಅದು ಬಹುದೊಡ್ಡ ಮುಖಭಂಗ ಆಗತ್ತೆ. ಈ ಬಹು ಮುಖ್ಯ ಕ್ಷೇತ್ರದಲ್ಲೇ ರಾಘವೇಂದ್ರ ಅವರ ವಿರುದ್ಧ BJPಯ ನಾಯಕ, ಈಗ ಮಾಜಿ ಆಗಿರಬಹುದು, BJPಯಲ್ಲಿದ್ದುಕೊಂಡೇ ಉಪಮುಖ್ಯಮಂತ್ರಿ ಆಗಿದ್ದಂತಹ ಮತ್ತು BJPಯ ಮಟ್ಟಿಗೆ ಅತ್ಯಂತ ಹಿಂದುಳಿದ ಸಮುದಾಯದ ಏಕಮೇವ ದ್ವಿತೀಯ ನಾಯಕರಾಗಿದ್ದಂತಹ ಈಶ್ವರಪ್ಪ ಅವರು BJPಗೆ ಅಡ್ಡಗಾಲಾಗಿದ್ದಾರೆ. ಕೊಪ್ಪಳದ ಲೆಕ್ಕಾಚಾರಕ್ಕೆ ಬಂದ್ರೆ ಸಂಗಣ್ಣ ಕರಡಿ ಅವರಿಗೆ ಟಿಕೆಟ್ ಸಿಗಲ್ಲ ಅನ್ನೋದು ಗೊತ್ತಾದ ಕೂಡಲೇನೆ ಅವರು BJPನೇ ತೊರೆದ್ರು. ಇನ್ನು ಬೆಳಗಾವಿ ಲೆಕ್ಕಾಚಾರಕ್ಕೆ ಬಂದ್ರೆ ಶೆಟ್ಟರ್ ಬೀಗರಿರಬಹುದು, ಆದ್ರೆ ಸ್ಥಳೀಯರಲ್ಲ ಅನ್ನುವಂತಹ ಗಂಭೀರವಾದಂತಹ ಬಂಡಾಯದ ಹೇಳಿಕೆಗಳು ಕೇಳಿ ಬಂದ್ವು. ಭಗವಂತ್ ಖೂಬಾ ಅವರ ವಿಚಾರದಲ್ಲಿ ಇರಬಹುದು, ಒಡೆಯರ್ ಅವರ ವಿಚಾರದಲ್ಲೂ ಇರಬಹುದು, ಪರೋಕ್ಷವಾಗಿ ಪ್ರತಾಪ್ ಸಿಂಹ ಅವರು ಆ ಕ್ಷೇತ್ರವನ್ನ ಎಷ್ಟು ಸಾಧ್ಯವೋ ಅಷ್ಟು ತಮಗೆ ಬೇಕಾದ ರೀತಿಯಲ್ಲಿ ನಾಜೂಕುಗೊಳಿಸಿದ್ದಾರೆ. ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಸದಾನಂದ ಗೌಡರು ಕೂಡ ಆರಂಭದಲ್ಲೇ ಹೇಳಿದ್ರು, ನನ್ನನ್ನ BJP ಹೈಕಮಾಂಡ್ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂತ. ಇಡೀ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ BJPಗೆ ಇಂಥದ್ದೊಂದು ಒಳಬಂಡಾಯದ ಸಂಕಷ್ಟ ಇದ್ದೇ ಇದೆ. ಈ ವಿಷಯಕ್ಕೆ ಬಂದ್ರೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ SR Vishwanath ಅವರು ನನಗೆ ಬೇಕು, ನನ್ನ ಮಗನನ್ನ ನಿಲ್ಲಿಸ್ತೀನಿ ಅಂತ ಕೇಳಿದ್ರು. ಹೈಕಮಾಂಡ್ ಅವರಿಗೆ ಟಿಕೆಟ್ ಕೊಡದೆ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಕೊಟ್ಟಿತ್ತು. ಹೀಗೆ ಸಾಲು ಸಾಲು ಒಳಬಂಡಾಯಗಳು ಕೂಡ BJPಯನ್ನ ಯಾವ ಸ್ಥಿತಿಗೆ ತಳ್ಳಿವೆ ರಾಜ್ಯದಲ್ಲಿ ಅನ್ನೋದು ಸ್ಪಷ್ಟವಾಗಿ ಗೋಚರವಾಗತ್ತೆ. ಇನ್ನು 2023ರ karnataka ವಿಧಾನಸಭಾ ಚುನಾವಣೆಯಲ್ಲಿ RSS ರಥವಾಗಿ ಎಲ್ಲ ನಾಯಕರನ್ನ ರಾಜ್ಯದ ಮೂಲೆ ಮೂಲೆಗೆ ಎಳೆದೊಯ್ದಿತ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ BJP ಘಟಕದ ರಥ ಯಾವುದು ಅಂದ್ರೆ ಎಳಸು ವಿಜಯೇಂದ್ರ ಮಾತ್ರ. ಅವರನ್ನ ಬಿಟ್ರೆ RSS ನ ಒಬ್ಬೇ ಒಬ್ಬ ನಾಯಕ ನೇರವಾಗಿ, ದೃಢವಾಗಿ, ದಿಟ್ಟವಾಗಿ ಇದು ನಮ್ಮ ಚುನಾವಣೆ, ನೀವು ಗೆಲ್ಲಿಸಲೇಬೇಕು ಅಂತ ಹೇಳಲಿಲ್ಲ. ಇದಕ್ಕಿಂತಲೂ ಬಹುಮುಖ್ಯ ಸಂಗತಿ ಅಂದ್ರೆ ಈಶ್ವರಪ್ಪ ಅವರ ಬೆನ್ನಿಗೆ ಪರೋಕ್ಷವಾಗಿ RSS ನಿಂತಿದೆ ಅನ್ನುವಂಥದ್ದು ಕೂಡ ಬಹುಮುಖ್ಯ ಸಂಗತಿ.
ಹುಬ್ಳಿ ಧಾರವಾಡ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನೇಹಾ ಅವರ ಒಂದು ಘಟನೆ ಏನಾಯ್ತು, ಅದನ್ನ ಅತ್ಯಂತ ನಾಜೂಕಾಗಿ ಬಳಸ್ಕೊಂಡಂತಹ BJP ನೇಹಾ ಅವರ ಸಾವಿನ ಪ್ರಕರಣವನ್ನ ರಾಜಕೀಯಕ್ಕೆ ಬಳಸ್ಕೊಂಡು ಜೋತು ಬಿದ್ದು ಕೂತಿತ್ತು. ಇದೇ ಸಂದರ್ಭ NDA ಮೈತ್ರಿಕೂಟದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ 2976 ವಿಡಿಯೋಗಳ ಪ್ರಕರಣ ಹೊರಬಿದ್ದ ಮೇಲೆ NDA ಸಂಪೂರ್ಣವಾಗಿ ಮಂಕಾಗಿದೆ ಇಡೀ ರಾಜ್ಯದಲ್ಲಿ. ಇನ್ನು ಉತ್ತರವೇ BJPಯ ಶಕ್ತಿ ಆಗಿತ್ತು. ಅಂದ್ರೆ ಉತ್ತರ karnatakaವೇ BJPಯ ಮಂತ್ರದಂಡವಾಗಿತ್ತು, ಗೆಲುವಿನ ಫಾರ್ಮುಲಾ ಆಗಿತ್ತು. ಈಗ 2023ರ karnataka ವಿಧಾನಸಭಾ ಚುನಾವಣೆಯ ರಿಸಲ್ಟ್ ನ ಬಳಿಕ ಉತ್ತರ karnatakaವೂ ಕೂಡ BJPಗೆ ಸೇಫ್ ಅಲ್ಲ ಅನ್ನುವಂತಹ ಸಂದೇಶ ರವಾನೆ ಆಗ್ತಾ ಇದೆ. ಇದೇ ಕಾರಣಕ್ಕೆ ಉತ್ತರ karnataka ಈ ಸಲ BJPಗೆ ಬಹುದೊಡ್ಡ ಹೊಡೆತ ಕೊಡಬಹುದು ಅನ್ನುವಂಥದ್ದನ್ನ ರಾಜಕೀಯ ವಿಶ್ಲೇಷಕರು ಕೂಡ ಪದೇ ಪದೇ ಹೇಳ್ತಾ ಬಂದಿದ್ದಾರೆ. 2023ರ karnataka ವಿಧಾನಸಭಾ ಚುನಾವಣೆಗೆ 8 ತಿಂಗಳು ಮುಂಚೆನೆ ಪಾರ್ಥದಾಸ್ ಅನ್ನುವಂತಹ ರಾಜಕೀಯ ವಿಶ್ಲೇಷಕ ಸ್ಪಷ್ಟವಾಗಿ ಹೇಳಿದ್ರು, ಉತ್ತರ karnatakaದಲ್ಲಿ ಮೋದಿ ಅವರ BJPಯ ಅಲೆ ಇಲ್ಲ. ಇದೀಗ ಒಂದು ಕಡೆ ಮಹಿಳೆಯರನ್ನ ನೋಯಿಸಿರುವಂತಹ, ನೋವಿನ ಗ್ಯಾರಂಟಿ ಕೊಟ್ಟಿರುವಂತಹ BJP, ಅದು ಮಣಿಪುರ ಇರಬಹುದು, ಹತ್ರಾಸ್ ರೇಪ್ ಪ್ರಕರಣ ಇರಬಹುದು, ಕಥುವಾ ರೇಪ್ ಪ್ರಕರಣ ಇರಬಹುದು, ಅಥವಾ ಗುಜರಾತ್ನ ರೇಪ್ ಪ್ರಕರಣಗಳಿರಬಹುದು, ಅಥವಾ ಕಣ್ಮರೆ ಪ್ರಕರಣಗಳಿರಬಹುದು. ಇದರ ಜೊತೆಯಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರು 2976 ವಿಡಿಯೋಗಳಲ್ಲಿ ತೋರಿಸಿರಬಹುದಾದಂತಹ ಸಾಮರ್ಥ್ಯ, ತಾಕತ್ತು ಎಲ್ಲವೂ ಕೂಡ ಮಹಿಳೆಯರಿಗೆ ವಿರುದ್ಧವಾಗಿದೆ. ಇದಕ್ಕೆ ಎದುರಾಗಿ ಕಾಂಗ್ರೆಸ್ ಗ್ಯಾರಂಟಿಗಳ ಮೂಲಕ ಮಹಿಳಾ ಸಬಲೀಕರಣಕ್ಕೆ ಗ್ಯಾರಂಟಿಗೆ ಒತ್ತು ಕೊಡ್ತಿರುವಂತಹ ಸಂದರ್ಭದಲ್ಲಿ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಇನ್ನ 48 ಗಂಟೆಗಳಲ್ಲಿ ಮತದಾನ ಎದುರಿಸಬಹುದಾದಂತಹ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ರಾಜ್ಯ BJP 4 ಸ್ಥಾನಗಳನ್ನು ಉಳಿಸಿಕೊಳ್ಳೋದು ಕೂಡ ಅನುಮಾನ ಎನ್ನಲಾಗ್ತಿದೆ. ಅವರು ಬೆಳಗಾವಿ ಗೆಲ್ಲಲೇಬೇಕು, ಗೆಲ್ಲಿಲ್ಲ ಅಂದ್ರೆ ಮೋದಿ ಅಲೆ ಇಲ್ಲ ಅಂತ ಅರ್ಥ ಆಗತ್ತೆ. ಇನ್ನು ಶಿವಮೊಗ್ಗ ಗೆದ್ದು ತೋರಿಸಿದ್ರೆ ವಿಜಯೇಂದ್ರ ಅವರ ಸಾಮರ್ಥ್ಯ, ತಾಕತ್ತು ಎಂಥದ್ದು ಅನ್ನೋದು ನಾಡಿನ ಜನಕ್ಕೂ ಕೂಡ ಗೊತ್ತಾಗತ್ತೆ. ಕಾಂಗ್ರೆಸ್ ಮತ್ತೊಂದು ಕಡೆ ಬಹುದೊಡ್ಡ ಫೈಟ್ ಕೊಡ್ತಿದೆ. BJP ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಮೋದಿ, ಅಮಿತ್ ಶಾ, JP Nadda ಅವರನ್ನ ಕರೆಸುವ ಮೂಲಕ ತನ್ನ ರಣತಂತ್ರದ ರೂಪುರೇಷೆಗಳ ಪ್ರದರ್ಶನವನ್ನ ಮಾಡಿದೆ. ಇಲ್ಲಿ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ತಾನು 10 ಗೆದ್ದೇ ಗೆಲ್ತೀನಿ ಅನ್ನುವಂತಹ ಸಂದೇಶವನ್ನ ರವಾನಿಸ್ತಿದೆ. 14ರಲ್ಲಿ ಯಾರು ಎಷ್ಟು ಸ್ಥಾನ ಗೆಲ್ಲಬಹುದು?